ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನಿಖಿಲ್ ಕುಮಾರಸ್ವಾಮಿ ಅವರು ಮೊನ್ನೆ ಬಿ ಎಲ್ ಸಂತೋಷ್ ಅವ್ರಿಗೆ ದೇವೇಗೌಡರ ಆತ್ಮಕಥೆ ನೇಗಿಲ ಗೆರೆಗಳು ನೋಡಿ ಇಲ್ಲಿ ಇಟ್ಟಿದ್ದೀನಿ, ಇದನ್ನು ತಗೊಂಡೋಗಿ ಕೊಟ್ಟಿದ್ದಾರೆ. ನಿಖಿಲ್ ಓದಿದಾರ ಫಸ್ಟು? ನಿಖಿಲ್ ಕುಮಾರಸ್ವಾಮಿ ಓದಿದಾರ? ದೇವೇಗೌಡರಿಗೆ ನಿಜವಾಗ್ಲೂ ರಾಜಕೀಯದ ಕೊನೆಗಾಲದಲ್ಲಿ ತೊಂಬತ್ತು ದಾಟಿದ ದೇವೇಗೌಡರಿಗೆ ಮೋಸ ಮಾಡಿದ್ದು, ಘಾತುಕತನ ಮಾಡಿದ್ದು, ಅನ್ಯಾಯ ಮಾಡಿದ್ದು, ಅವ್ರ ಮರ್ಯಾದೆಯನ್ನು ಮೂರ್ಖಾಸ್ಗೆ ಹರಾಜಾಕಿದ್ದು ಮೊಮ್ಮಗ ಪ್ರಜ್ವಲ್ ರೇವಣ್ಣನ ಅಥವಾ ಮಗ ಕುಮಾರಸ್ವಾಮಿನ? ಜವಾಹರ್ಲಾಲ್ ನೆಹರು ಕುಳಿತಂಥ ಸೀಟಲ್ಲಿ ದೇವೇಗೌಡರನ್ನು ಕೂತ್ಕೊಂಡು ನಾನು ನೋಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ ಮಹಾನ್ ಭಾವ ಪೇಶ್ವೆಗಳು. ಅದೇ ಪೇಶ್ವೆಗಳಿಗೆ ಶರಣರಾದ್ರ ಕುಮಾರಸ್ವಾಮಿ. ಸಿದ್ದರಾಮಯ್ಯನವ್ರ ಮೊನ್ನೆ ಹಾಸನಕ್ಕೆ ಬಂದು ಮಾತಾಡಿದ್ದು ಎಷ್ಟು ಸರಿ, ಇದೆಲ್ಲ ನೋಡೋಣ. ಮೊನ್ನೆ ಬಿ ಎಲ್ ಸಂತೋಷ್ ಅನ್ನುವ ಪೇಶ್ವೆ, ಆ ಮಾತು ನಂದಲ್ಲ, ನಾನು ಹೇಳ್ತೀನಿ, ಪೇಶ್ವೆಗೆ ನಿಖಿಲ್ ಕುಮಾರಸ್ವಾಮಿಯವರು ದೇವೇಗೌಡರ ಆತ್ಮಕಥೆ ನೇಗಿಲ ಗೆರೆಗಳು ತಗೊಂಡು ನೋಡಿ ಇಲ್ಲಿದೆ, ನಾನು ಓದಿದ್ದೀನಿ, ನಾನು ಪೂರ್ತಿ ಓದಿದ್ದೀನಿ. ದೇವೇಗೌಡರ ಆತ್ಮಕಥೆ ನೇಗಿಲ ಗೆರೆಗಳನ್ನ ತಗೊಂಡೋಗಿ ಕೊಟ್ಟಿದ್ದಾರೆ. ಇದು ಒಂದು ಚಿತ್ರ ಹಲವಾರು ಕಥೆಗಳನ್ನ ಹೇಳುತ್ತಂತೆ. ಒಂದು ಪೇಂಟಿಂಗು ನೂರಾರು ಪುಟದ, ಮುನ್ನೂರು ನಾನ್ನೂರು ಪುಟದ ಒಂದು ಕಾದಂಬರಿಯ ಅರ್ಥವನ್ನು ಹೇಳುತ್ತೆ, ಕಥೆಯನ್ನು ಹೇಳುತ್ತೆ ಅಂತ ಹೇಳ್ತಾರೆ. ಒಂದು ಗೆರೆ, ಒಂದು ಸಣ್ಣ ಕ ಒಂದು ಸಣ್ಣ ಕಥೆ ಏನಿದೆ ಅದನ್ನು ಒಂದು ಗೆರೆಯಲ್ಲಿ ಪೇಂಟ್ ಮಾಡಿ ಹೇಳ್ತಾರೆ ಅಂತ ಹೇಳ್ತಾರೆ. ಹಾಗೆ ನಿಖಿಲ್ ಕುಮಾರಸ್ವಾಮಿಯವರು ಬಿ ಎಲ್ ಸಂತೋಷ್ ಅವ್ರಿಗೆ ತಗೊಂಡೋಗಿ ಕೊಟ್ಟಿದ್ದು ನಿಮ್ಗೆ ನೆನಪಿದೆ ಅಂತ ಅನ್ಕೋತೀನಿ. ನಾನು ಆ ವಿಡಿಯೋ ಎಲ್ಲ ಸುಮ್ಮನೆ ಎಲ್ಲ ಡೌನ್ಲೋಡ್ ಮಾಡಿ ಕಟ್ ಮಾಡಿ ಹಾಕೋಕ್ಕೆ ಎಡಿಟ್ ಮಾಡಿ ಕುತ್ಕೊಳಕ್ಕೆ ನನಗೆ ಆಗೋದು ಇಲ್ಲ, ಸಾಧ್ಯ ಟೈಮು ಇಲ್ಲ ನನಗೆ. ಇದೇ ಬಿ ಎಲ್ ಸಂತೋಷ್ ಅವರು ಜೆ ಡಿ ಎಸ್ ಬಗ್ಗೆ ತುಂಬ ಹಗುರವಾಗಿ ಕೆಳಮಟ್ಟದಲ್ಲಿ ಮಾತಾಡಿದಾಗ ಕುಮಾರಸ್ವಾಮಿ ಅವರು ಮಾತಾಡ್ತಾರೆ, ಏಕವಚನ ಜಾಡಿಸ್ತಾರೆ. ಕುಮಾರಸ್ವಾಮಿಯವರು ಸರ್ರೆ ಜಾಡಿಸ್ತಾರೆ, ನನ್ನ ಪಕ್ಷ ನನ್ನ ಪಕ್ಷದ ಬಗ್ಗೆ ಮಾತಾಡ್ತೀಯ ನೀನು, ಅವನು ಯಾವನೋ ಈ ಬ್ಯಾಗ್ ಇಟ್ಕೊಂಡು ಬ್ಯಾಗ್ನ ತಕೊಂಡು ಓಡಾಡ್ತಾನಲ್ಲ ಅವನು ಮಾತಾಡ್ತಾನೆ ಅಂತೇಳಿ ಇದೇ ಬಿ ಎಲ್ ಸಂತೋಷ್ಗೆ ವಾಚಾಮ ಗೋಚರ ಹೋಗಿದ್ದಾರೆ ಕುಮಾರಸ್ವಾಮಿಯವರು. ಮತ್ತು ಇದೇ ಕುಮಾರಸ್ವಾಮಿಯವರೇ ಪೇಶ್ವೆಗಳು ಪೇಶ್ವೆಗಳು ಅಂತ ಪದೇ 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 ಹೇಳಿದಂಥದ್ದು. ಆ ಪೇಶ್ವೆಗಳು ಶರಣಾಗೋಗ್ಬಿಟ್ರಲ್ಲ ನೀವು. ನಿಖಿಲ್ ಕುಮಾರಸ್ವಾಮಿಯವರೇ, ನೀವು ಓದಬೇಕಾಗಿತ್ತು ನೇಗಿಲ ಗೆರೆಗಳನ್ನ, ಕುಮಾರಸ್ವಾಮಿಯವರು ಓದಬೇಕಾಗಿತ್ತು ನೇಗಿಲ ಗೆರೆಗಳನ್ನ. ನೀವು ಓದಿದ್ರೆ ಇಂಥ ದುರ್ಗತಿ ಬರ್ತಾ ಇರಲಿಲ್ಲ. ನೀವು ಓದಿಲ್ಲ, ಅವ್ರಿಗೆ ಕೊಡ್ತಾ ಇದ್ದಾರೆ. ಆ ಮಖ ಮುಖಭಾವ ನೋಡಿ ಹೆಂಗಿದೆ ಅಂತ. ಅಯ್ಯೋ ನೀನೇನೋ ಕೊಡೋದು, ನಿಮ್ಮನ್ನೆಲ್ಲ ಬಡ್ದು ಬಾಯಿಗೆ ಹಾಕೊಂಡಿದೀವಿ ನಾವು, ನಮ್ಮ ಹಿಡಿತದಲ್ಲಿದ್ದೀರ ನೀವು, ನೀನೇನೋ ನನಗೆ ಕೊಡೋದು ಅನ್ನೋ ಥರ ಆ ದಿಮಾಕು ಬಿ ಎಸ್ ಸಂತೋಷ್ ಮುಖದಲ್ಲಿ ನನಗೆ ಕಾಣ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರೇ, ನೀವು ದೇವೇಗೌಡರನ್ನ ಓದಿದ್ರೆ ಈ ಗತಿ ಬರ್ತಾ ಇರಲಿಲ್ಲ. ಕುಮಾರಸ್ವಾಮಿಯವರು ದೇವೇಗೌಡರನ್ನ ಅರ್ಥ ಮಾಡ್ಕೊಂಡ್ರು. ಇಡೀ ರಾಜಕಾರಣ ರಾಜಕಾರಣದ ಹಿನ್ನೆಲೆಯನ್ನು ತಿಳ್ಕೊಂಡಿದ್ರೆ ನೀವು ಹೇಳ್ಬೋದು, ನಾವು ನಮ್ಮದೇ ಮನೆ, ನಮ್ಮ ತಾತ ನಮ್ಗೆ ಗೊತ್ತಿದೆ ಅಂತ. ಇಲ್ಲ ಇಲ್ಲ ಇಲ್ಲ, ನಿಮ್ಗೆ ಖಂಡಿತ ಗೊತ್ತಿಲ್ಲ. ಗೊತ್ತಿದ್ರೆ ಈ ಕತೆ ಬರ್ತಿರಲಿಲ್ಲ. ನಾನು ಅವಾಗಲೇ ಹೇಳಿದೆ, ಇಡಿಪಸ್ ಗೊತ್ತಲ್ಲ, ಜಗತ್ತಿನ ಅತ್ಯಂತ ಶ್ರೇಷ್ಠ ನಾಟಕ. ಸಫೋಕ್ಲಿಸ್ ಮಹಾಕವಿ ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಗ್ರೀಕಲ್ಲಿ ಬರೆದಿತ್ತು. ಅದನ್ನ ಕನ್ನಡಕ್ಕೊಂದು ಅಂಕೇಶ್ ಟ್ರಾನ್ಸ್ಲೇಷನ್ ಮಾಡಿದ್ದಾರೆ. ತನ್ನ ಹಿನ್ನೆಲೆ ಗೊತ್ತಾದ್ಮೇಲೆ ಆತ ಇಡೀ ಸಾಮ್ರಾಜ್ಯ ಕುಸ್ತು ಬಿದ್ದೋಗುತ್ತೆ. ಒಬ್ಬ ಒಬ್ಬ ಜ್ಯೋತಿಷಕ್ಕೆ ನನ್ನ ಹಿನ್ನೆಲೆ ಹೇಳು ಅಂತ ಅವನು ಹೇಳ್ತಾನೆ. ಇವನ ಹೆಸರು ಗೊತ್ತಾದ್ಮೇಲೆ, ಬೇಡ, ನಿನ್ನ ಹಿನ್ನೆಲೆ ತಿಳ್ಕೊಬೇಡ, ನಿನ್ನಷ್ಟು ನಿರ್ಗತಿಕ ಯಾರು ಆಗಲ್ಲ, ನಿನ್ನಷ್ಟು ಏನ್ ಹೇಳ್ತಾರೆ ಆ ಕುಸ್ತು ಬಿದ್ದೋಗ್ರು ಯಾರು ಇಲ್ಲ, ಬೇಡ, ನಿನ್ನ ಹಿನ್ನೆಲೆ ಬೇಡ ಅಂತ ಹೇಳ್ತಾರೆ. ಅದು ಇಲ್ಲ, ನನ್ನ ಹಿನ್ನೆಲೆ ಗೊತ್ತಾಗಬೇಕು ಅಂತ ಕೇಳ್ದ. ಕೆದಕ್ತಂಗೆ ಕೆದಕ್ತಂಗೆ ಹೋದಾಗ ಅವನ ಹಿನ್ನೆಲೆ ಗೊತ್ತಾದ್ಮೇಲೆ ಸ್ವಂತ ತಂದೆನ ಕೊಂದು ತಾಯಿನ ಮದುವೆಯಾಗಿ ನಾಲ್ಕು ಮಕ್ಕಳು ಕೊಟ್ಟರು, ಮದುವೆ ಆಗಿರ್ತಾನೆ. ಅವನ ಹಿನ್ನೆಲೆ ಗೊತ್ತಾದ್ಮೇಲೆ ಬುಡುಮೇಲಾಗ ಹೋಗ್ತಾನೆ ಇಡೀ ಬಸ್ ಅದು ಕುಸ್ತು, ಇಡೀ ಸಾಮ್ರಾಜ್ಯ ಕುಸ್ತು ಹೋಗುತ್ತೆ. ನಾನು ಯಾಕೆ ಇಲ್ಲಿ ತರ್ತಾ ಇದ್ನಿ ಇವಾಗ ಅಂದ್ರೆ, ದೇವೇಗೌಡರು ಹಿನ್ನೆಲೆ ತಿಳ್ಕೊಂಡದಲ್ಲೇ ಕುಮಾರಸ್ವಾಮಿ ಮತ್ತು ನಿಖಿಲ್ ಹಾಳಾಗೋದ್ರು. ಮತ್ತೆ ದೇ ದೇವೇಗೌಡರ ಹಿನ್ನೆಲೆನ ದೇವೇಗೌಡರು ಮರ್ತಿದ್ರಿಂದ ಇವತ್ತು ಈ ಗತಿ ಯಾವ ಗತಿ ಬಂತು ಗೊತ್ತಾ ನಿಮಗೆ? ಯಾವ ದೇವೇಗೌಡರು ಸಿದ್ಧಾಂತಕ್ಕೋಸ್ಕರ ಸೈದ್ಧಾಂತಿಕವಾಗಿ ಬಿ ಜೆ ಪಿ ಜೊತೆ ನಾನು ಬಿ ಜೆ ಪಿ ಸಪೋರ್ಟಿಂದ ನಾನು ಪ್ರಧಾನಮಂತ್ರಿ ಆಗಲ್ಲ, ಮುಂದುವರಿಲ್ಲ ಅಂತೇಳಿ ಬಿಟ್ಟು ಬಂದ್ರಲ್ಲ, ಪ್ರಧಾನಮಂತ್ರಿ ಪಟ್ಟ ಬಿಟ್ಬಿಡೋದು ಅಷ್ಟು ಸುಲಭ ಅಲ್ಲ, ಬಿಟ್ಟು ಬಂದ್ರಲ್ಲ, ಅದೇ ದೇವೇಗೌಡರು ಕೊರಳಲ್ಲಿ ಇವತ್ತು ಟಿ ವಿಗಳಲ್ಲಿ ನೋಡಕ್ ಬೇಜಾರಾಗುತ್ತೆ. ಬಿ ಜೆ ಪಿಯ ಶಾಲೆಗಳನ್ನ, ಬಿ ಜೆ ಪಿ ಶಾಲೆಗಳನ್ನ ಅವ್ರ ಹೆಗಲ ಮೇಲೆ ಹಾಕೋಣದು ನಮಗೆ ನೋಡೋಕ್ಕಾಗಲ್ಲ, ನಮ್ಗೆ ಈ ಕಣ್ಣಾರ ನೋಡೋಕ್ಕಾಗಲ್ಲ, ಅಷ್ಟು ಬೇಜಾರಾಗುತ್ತೆ. ಇದೇ ರಾಮಕೃಷ್ಣ ಹೆಗಡೆ ಒಂದು ಹೇಳ್ತಾರೆ, ರಾಮಕೃಷ್ಣ ಹೆಗಡೆನೋ ಪೇಶ್ವೆ ಅಂತ ಕಡೆ ಹೇಳ್ತಾರೆ. ದೇವೇಗೌಡರು ಪ್ರಧಾನಮಂತ್ರಿ ಅಂತ ನಿರ್ಧಾರ ಮಾಡಿದ ಮೇಲೆ, ಘೋಷಣೆ ಮಾಡಿದ ಮೇಲೆ, ಓ ಜವಾಹರ್ಲಾಲ್ ನೆಹರು ಅಂತ ಅಂತವರು ಕುತ್ಕೊಂಡಂಥ ಕುರ್ಚಿಯಲ್ಲಿ ಈ ದೇವೇಗೌಡರು ನೋಡೋಕ್ಕೆ ನನಗೆ ಭಾಳ ಹಿಂಸೆ ಆಗುತ್ತೆ, ನೋಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ರಾಮಕೃಷ್ಣ ಹೆಗಡೆ ಹೇಳೋದು. ಅವರು ಇದೇ ದೇವೇಗೌಡರು ದೇವೇಗೌಡರ ಪಕ್ಷದವರೇ. ಆದ್ರೆ ಇವತ್ತು ದೇವೇಗೌಡರ ಹೆಗಲ ಮೇಲೆ, ದೇವೇಗೌಡರ ಭುಜದ ಮೇಲೆ ಬಿ ಜೆ ಪಿ ಶಾಲೆಗಳನ್ನ ಹಾಕೊಂಡಿರೋದು ನೋಡೋಕ್ಕೆ ನಮಗಾಗಲ್ಲ, ಅಷ್ಟು ಬೇಸರ ಆಗುತ್ತೆ. ಈ ಗತಿ ತಂದಿಟ್ಟಿದ್ದು ಕುಮಾರಸ್ವಾಮಿ. ನಾನು ಅವಾಗಲೇ ಕೇಳಿದೆ, ದೇವೇಗೌಡರಿಗೆ ಕೆಟ್ಟ ಹೆಸರು ತಂದದ್ದು ಕೊನೆಗಾಲದಲ್ಲಿ ನಿಖಿ ಪ್ರಜ್ವಲ್ ರೇವಣ್ಣನ ಕುಮಾರಸ್ವಾಮಿನ ಅಂತ. ಈ ಆಯ್ಕೆ ಬಂದರೆ ನನಗೆ ಕುಮಾರಸ್ವಾಮಿ ಘನಘೋರವಾದ ಅನ್ಯಾಯನ ದೇವೇಗೌಡರಿಗೆ ಮಾಡಿದ್ರು. ಅವರು ಇಡೀ ಅರವತ್ತೆರಡು ವರ್ಷದ ರಾಜಕಾರಣ ಬದುಕಿಗೆ ಮಸಿ ಬೆಳೆದವರೇ ಕುಮಾರಸ್ವಾಮಿ ಅಂತ ನಾನು ಹೇಳ್ತೀನಿ. ಪ್ರಜ್ವಲ್ ರೇವಣ್ಣ ಮಾಡಿದ ಹಲ್ಕಟ್ಟು ಕೆಲಸ ಯಾರೂ ಒಪ್ಪಲ್ಲ. ಅಂದ್ರೆ ಆ ಅದಕ್ಕೆ ದೇವೇಗೌಡರ ಸಂಬಂಧ ಇರಲಿಲ್ಲ. ಮೊಮ್ಮಗ ಏನೋ ಮಾಡ್ದ, ಅವ್ನ ದಿನನಿತ್ಯ ಚಟುವಟಿಕೆನ ದೇವೇಗೌಡರು ಕುತ್ಕೊಂಡು ಕಾಯ್ಕೊಂಡು ಕುತ್ಕೊಳಕ್ಕಾಗಲ್ಲ. ಗಾಂಧೀಜಿ ಮಗನ ಒಂದಷ್ಟು ದಾರಿ ತಪ್ಪಿದ್ರು.
ದೇವೇಗೌಡರು ಹೊಣೆಗಾರರಲ್ಲ, ದೇವೇಗೌಡರು ಹೊಣೆಗಾರರಲ್ಲ. ಇರಲಿ, ಜನಕ್ಕೆ ಗೊತ್ತು ಇವ್ನು ಮಾಡೋ ಅಯೋಗ್ಯ ಕೆಲಸಕ್ಕೆ ತಾತ ಏನು ಮಾಡ್ತಾರೆ ಪಾಪ ಅಂತ ಹೇಳ್ಬಿಟ್ಟು ಆ ಸಿಂಪತಿ ದೇವೇಗೌಡರ ಬಗ್ಗೆ ಇತ್ತು ಎಲ್ರಿಗೂ. ಆದರೆ ಕುಮಾರಸ್ವಾಮಿ ನೀವು ಮಾಡಿದ್ದಿತ್ತಲ್ಲ, ಯಾವ ದೇವೇಗೌಡರು ಜತನದಿಂದ ತಪಸ್ಸಿನ ಥರ ಕಾಪಾಡ್ಕೊಂಬಂದ್ರಲ್ಲ, ಸಿದ್ಧಾಂತಕ್ಕೋಸ್ಕರ ತಪಸ್ತರ ಕಾಪಾಡ್ಕೊಂಬಂದ್ರಲ್ಲ, ಅದನ್ನ ಒಂದು ನಿರ್ನಾಮ ಮಾಡಾಕ್ಬಿಟ್ರಿ ನೀವು, ಧ್ವಂಸ ಮಾಡಾಕ್ಬಿಟ್ರಿ. ಯಾವ ಬಿ ಜೆ ಪಿ ಜೊತೆನ ಪ್ರಧಾನಿ ಆಗಲ್ಲ ಅಂದ್ರಲ್ಲ, ಅವ್ರ ಜೊತೆ ಹೋಗ್ಬಿಟ್ಟು ಓಕೆ ಆ ಶಾಲಾ ಕಣಂಗೆ ಮಾಡಿದ್ರಿ. ಇವ್ರ ಜೊತೆ ಕುತ್ಕೊಂಡು ಒಬ್ಬ ನೂರ ಮೂವತ್ತೇಳು ನೂರ ಮೂವತ್ತಾರು ನೂರ ಮೂವತ್ತೇಳು ಇರುವ ಪಕ್ಷಕ್ಕೆ ಆ ಸರ್ಕಾರನ ತೆಗಿತೀನಿ ಮಾತಾಡ್ಸಿದ್ವಿ ಕೊನೆಗಾಲದಲ್ಲಿ. ಬೇಕಾಗಿತ್ತ? ನನ್ಗನ್ಸುತ್ತೆ ದೇವೇಗೌಡರಿಗೆ ಕೊನೆಗಾಲದಲ್ಲಿ ಯಾರ್ಯಾರು ಅವಮಾನ ಮಾಡಿದ್ರೆ, ದೇವೇಗೌಡರನ್ನ ಬದುಕಿಗೆ ಮಸಿ ಬೆಳೆದಿದ್ರೆ ಅದು ಎಚ್ ಡಿ ಕುಮಾರಸ್ವಾಮಿ ಅವರು. ಅದಕ್ಕೆ ಆ ಕಾರಣಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರೇ, ನಿಮ್ಮ ತಂದೆಗೆ ಕೊಡಿ, ನಿಮ್ಮ ಅಪ್ಪನಿಗೆ ಕೊಡಿ ಪುಸ್ತಕ ಓದ್ಲಿ, ನೇಗಿಲ ಕುತ್ಕೊಂಡು ಓದ್ಲಿ, ಅವ್ರಿಗೆ ಓದೋ ಅಭ್ಯಾಸ ಇದೆ. ಕತೆ ಕಾದಂಬರಿಗಳು ಓದ್ತಾರೆ, ಸಿನಿಮಾ ಮಾಡಿದವರು ಅವರೇ ಹೇಳ್ಕೊಂಡು ನಾನು ಓದೋ ಅಭ್ಯಾಸ ಇದೆ ಅಂತ ಹೇಳ್ಬಿಟ್ಟು ಇದು ಓದ್ಲಿ ಕುತ್ಕೊಂಡು ಸ್ವಲ್ಪ. ನೀವು ಓದಿ ಫಸ್ಟ್ ದೇವೇಗೌಡರ ರಾಜಕಾರಣ ಹೆಂಗಿತ್ತು ಅಂತ ಹೇಳ್ಬಿಟ್ಟು. ನೀವು ಮಾಡ್ತಿರಲ್ಲ ಕುತ್ಕೊಂಡು. ಗೌಡ್ರನ್ನ ಯಾವ ಬಳುವಳಿ ಯಾಕೆ ಪಡೆದ್ರಿ ನೀವು? ಹೋರಾಟ ಪಡೆದ್ರ ಅಥವಾ ತಾಳ್ಮೆ, ಅದಕ್ಕೆ ಹೆಂಗಾರು ಸರಿ ಅಧಿಕಾರಕ್ಕೆ ಹೋಗ್ಬಿಡ್ಬೇಕು ಅಂತ ಕಲ್ತ್ ಕಲ್ತ್ಕೊಂಡ್ಬಿಟ್ಟಿದ್ರಲ್ಲ. ಯಾಕೆ ದೇವೇಗೌಡರಿಗೆ ಎಪ್ಪತ್ತರ ದಶಕದಲ್ಲೇ ಪ್ರ ಮುಖ್ಯಮಂತ್ರಿ ಆಗೋ ಅವಕಾಶ ಬರುತ್ತೆ. ಎಲ್ಲರೂ ಅಂದ್ಕೊಂಡರೆ ಎಂಬತ್ಮೂರರಲ್ಲಿ ಕಾಂಗ್ರೆಸ್ಸೇತರ ಸರ್ಕಾರ ಬಂದಾಗ ದೇವೇಗೌಡರು ಆಗ್ಬೇಕಾಗಿತ್ತು, ಇಲ್ಲ ಬಂಗಾರಪ್ಪನವ್ರು ಆಗ್ಬೇಕಾಗಿತ್ತು, ಪೇಶ್ವೆ ರಾಮಕೃಷ್ಣ ಹೆಗಡೆಯವರೇ ಆದ್ರು ಅಂತ. ಹಿಂದೆನೂ ಇದೆ, ಇದೇ ನೇಗಿಲ ಗೆರೆಗಳು ಹೋದ್ರೆ ಗೊತ್ತಾಗುತ್ತೆ. ಇಂದಿರಾ ಗಾಂಧಿ ಆಫರ್ ಕೊಡ್ತಾರೆ. ಇಂದಿರಾ ಗಾಂಧಿ ಎಪ್ಪತ್ತರ ದಶಕದಲ್ಲಿ ಬನ್ನಿ ನಮ್ಮ ಪಕ್ಷಕ್ಕೆ ನಿಮ್ಮ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ದೇವೇಗೌಡರಾಗಲ್ಲ ಎಪ್ಪತ್ತರ ದಶಕದಲ್ಲಿ. ಎಂಬತ್ಮೂರರಲ್ಲಿ ಚಂದ್ರಶೇಖರ್ ಒಂದು ಫೋನ್ ಮಾಡಿ ನೀವು ಹೆಗಡೆಯವರು ಸಪೋರ್ಟ್ ಮಾಡಬೇಕು ಅಂದಾಗ ದೂಸರ ಮಾತಾಡ್ದಲ್ಲಿ ಸಪೋರ್ಟ್ ಮಾಡ್ತಾರೆ. ಬಂಗಾರಪ್ಪನವ್ರ ಮನೆಗೆ ಹೋಗಿ ಅಂಗಿಯಲ್ಲ, ಬಂಗಾರಪ್ಪನ ಬೆಂಬಲಿಗರು ಇಲ್ಲ ನೀವಾಗಿ ನಾವಾಗ್ತೀವಿ, ಹೆಗಡೆ ಆಗಂಗಿಲ್ಲ ಅಂತೇಳಿ ಬೆಂಬಲಿಗರು ಎಳೆದಾಡಿ ಅಂಗಿಯೆಲ್ಲ ಅರ್ಧಾಕ್ಬಿಡ್ತಾರೆ ದೇವೇಗೌಡರು. ಆದರೂ ದೇವೇಗೌಡರು ತಾಳ್ಮೆಯಿಂದ ಎಂಬತ್ಮೂರರಲ್ಲಿ ಇವ್ರು ಆಗಲ್ಲ, ರಾಮಕೃಷ್ಣ ಹೆಗಡೆ ಮಾಡ್ತಾರೆ. ತೊಂಬತ್ನಾಲ್ಕರಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ದೇವೇಗೌಡರು. ಅದನ್ನು ಪಡೀಲಿಲ್ವ ನೀವು? ಬರೀ ಕಣ್ಣೀರು ಹಾಕೋದು ಪಡ್ಕೊಂಡ್ರಾ? ಏನು ಪಡ್ಕೊಂಡ್ರಿ ದೇವೇಗೌಡರಿಂದ? ನೀವು ಓದ್ರಿ ಫಸ್ಟು ನೇಗಿಲಗೆರೆಗಳನ್ನ, ಇನ್ನೊಬ್ರಿಗೆಲ್ಲ ಕೊಡೋದು. ಚಾಲೆಂಜಿಂಗ್ ತಗೋತಾ ಇದ್ರು. ದೇವೇಗೌಡಂಗೆ ಭಾರತದ ಭೂಪಟ ಗೊತ್ತಿಲ್ಲ ಅಂತ ರಾಮಕೃಷ್ಣ ಹೆಗಡೆ ಹೇಳಿದಾಗ ಇಡೀ ದೇಶ ಪರ್ಯಟನೆ ಮಾಡ್ತಾರೆ. ಈಶಾನ್ಯ ರಾಜ್ಯಗಳಿಗೆ ದೇವೇಗೌಡರು ಕೊಟ್ಟು ಕೊಡುಗೆ ಇವತ್ತಿಗೂ ನೆನ್ಸ್ಕೋತಾರೆ. ಗೊತ್ತಲ್ಲ, ಸೇತುವೆ ಉದ್ಘಾಟನೆ ಮಾಡಿದಾಗ ಸೇತುವೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಆ ಜನ ದೇವೇಗೌಡರು ನೆನ್ಕೋತಾ ಇದ್ರು. ಎಲ್ರಿಗೂ ಗೊತ್ತಲ್ಲ, ಭತ್ತದ ತಳಿಗೆ ಪಂಜಾಬಲ್ಲಿ ದೇವೇಗೌಡರು ಸಿಕ್ಕಿದ್ರು. ಇಂಥ ದೇವೇಗೌಡರನ್ನ ಹೋಗಿ ಬಿ ಜೆ ಪಿ ಪದತಲ್ದ ಕುತ್ಕೊಂಡಂಗೆ ಮಾಡಿರಲ್ಲ ನೀವು. ಮುಂದಿನ ಒಕ್ಕಲಿಗ ಸಮಾಜ ನಿಮಗೆ ಅಪ್ಪ ಮಕ್ಕಳು ನಿಮ್ಗೆ ಕ್ಷಮಿಸಲ್ಲ. ಯಾಕೆ ಗೊತ್ತಾ? ದೇವೇಗೌಡರ ಕಾರಣಕ್ಕೆ, ದೇವೇಗೌಡರಿಗೆ ಮಾಡಿದ ಅನ್ಯಾಯಕ್ಕೆ, ನಿಮ್ಗೆ ಘನಘೋರ ಅನ್ಯಾಯಕ್ಕೆ ನಿಮಗೆ ಕ್ಷಮಿಸಲ್ಲ.
ಮತ್ತು ಎಷ್ಟೋ ಜನಕ್ಕೆ ಇವತ್ತಿನ ಪೀಳಿಗೆ ಗೊತ್ತಿಲ್ಲ, ಮೊರಾರ್ಜಿ ಶಾಲೆಗಳು ಗೊತ್ತಿಲ್ಲ. ಮೊರಾರ್ಜಿ ಶಾಲೆಗಳನ್ನ ಸ್ಥಾಪನೆ ಮಾಡಿದ ದೇವೇಗೌಡರು. ಯಾಕೆಂದ್ರೆ ಅವ್ರ ಗುರು ಮೊರಾರ್ಜಿ ದೇಸಾಯಿ ಅವರು ದೇವೇಗೌಡರ ರಾಜಕೀಯ ಗುರು. ಅವ್ರು ನಿಧನರಾದಾಗ ಅವರ ಸ್ಟ್ಯಾಚು ತಂದು ವಿಧಾನಸೌಧ ಹಾಕ ಎದುರುಗಡೆ ಹಾಕ್ಬೇಕು ಅಂತಿರ್ತಾರೆ ದೇವೇಗೌಡರು, ಮುಖ್ಯಮಂತ್ರಿ ಆಗಿರ್ತಾರೆ. ವಿಧಾನಸೌಧ ಎದುರುಗಡೆ ಮೊರಾರ್ಜಿ ದೇಸಾಯಿ ಅವ್ರ ಸ್ಟ್ಯಾಚು ಹಾಕ್ಬೇಕು ಅಂತಿರ್ತಾರೆ. ಕೆಲವರು ಬೇಡ, ಆಮೇಲೆ ಕಾಂಗ್ರೆಸ್ ಬಂದು ತಗ್ಸ್ಬಿಡ್ತಾರೆ ಅಂತ ಎಲ್ಲ ಹೇಳಿದಾಗ ಅವರು ಅವ್ರ ನೆನಪಲ್ಲಿ ಏನಾರು ಒಂದು ಮಾಡಬೇಕು ಅಂತ ಹೇಳಿದ್ವಿ ಕರ್ನಾಟಕದಲ್ಲಿ ಮೊರಾರ್ಜಿ ಶಾಲೆಗಳನ್ನ ದೇವೇಗೌಡರು ಸ್ಥಾಪನೆ ತೆರೀತಾರೆ. ದೇವೇಗೌಡರ ಕೊಡುಗೆ. ಅವ್ರು ಮಾತೆತ್ತ ಚಾಲೆಂಜ್ ತಗೋತಿದ್ರು, ನಾನು ಸುತ್ತಿನ ರಾಜ್ಯ ಸುತ್ತಿನಿ, ಕಟ್ತೀನಿ, ಪಕ್ಷ ಕಟ್ತೀನಿ ಅಂತ ಹೇಳ್ತಿದ್ರು. ಪಂಚ ಟವಲ್ ಒದ್ರಿ ಪಂಚ ಕಟ್ಕೊಂಡು ಇಳಿದ್ರು, ರೋಡಿಗೆ ಇಳಿದ್ರೆ ಹೋಗ್ತಾ ಇದ್ರು. ನಿಖಿಲ್ ಕುಮಾರಸ್ವಾಮಿ ಯಾವ್ದು ಕಲ್ತ್ರು ನೀವು ಇದರಿಂದ? ತಾಳ್ಮೆನೂ ಕಲ್ತಿಲ್ಲ, ನೇರ ರಾಜಕಾರಣ ಕಲ್ತಿಲ್ಲ, ಸಿದ್ಧಾಂತನೂ ಮರ್ತು ಬಿಟ್ರಿ. ನೀವು ತೊಗೊಂಡೋಗಿ ಆ ಪೇಶ್ವೆ ಕೊಡಕ್ಕೆ ಹೋಗ್ತಿದ್ರ. ನೀವು ಓದ್ರಿ ಫಸ್ಟು, ನೀವು ಓದಿ ನೇಗಿಲ ಗೆರೆಗಳನ್ನ ಕುಮಾರಸ್ವಾಮಿ ಅವ್ರಿಗೆ ಕೊಡಿ. ಕುಮಾರಸ್ವಾಮಿ ಅವ್ರು ಮರ್ತಿದ್ದೇನು ಅಂತ ಅದರಲ್ಲೇ ಒಂದು ಕೋಟ್ ಮಾಡಿ ನಾನು ಹೇಳ್ಬಿಡ್ತೀನಿ, ಜಾಸ್ತಿ ಮಾತಾಡೋಕ್ಕೋಗಲ್ಲ, ಅರ್ಥ ಆಗ್ಬಿಡುತ್ತೆ ನಾನು. ನೋಡಿ, ವಿದಾಯ ದೇವೇಗೌಡರು ಪ್ರಧಾನಮಂತ್ರಿಗೆ ವಿದಾಯ ಹೇಳ್ತಿರ್ತಾರೆ. ಅವಾಗ ಪಿ ಎಂ ಒ ಕುರಿತಾಗಿನ ಚರ್ಚೆಗೆ ಹಿಂದಿರುಗುವುದಾದರೆ ಗೌಡರು ಪ್ರಧಾನಮಂತ್ರಿಯಾಗಿ ಅವರ ಆಡಳಿತಕ್ಕೆ ಅಪಾರ ಕೊಡುಗೆ ನೀಡಿದ ಮತ್ತು ಗೌಡರ ಹಿರಿಯ ಸಹೋದರನಂತೆ ಕಂಡಿದ್ದ ಸತೀಶ್ ಚಂದ್ರನ್ ಗೌಡರು ಪ್ರಧಾನಮಂತ್ರಿ ಸ್ಥಾನದಿಂದ ಕೆಳಗಿಳಿದ ಕೂಡಲೇ ತಾವು ಕೂಡ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ರಾಜೀನಾಮೆ ನೀಡುತ್ತಾರೆ. ಸತೀಶ್ ಚಂದ್ರನ್ ಅಂತ ಗೊತ್ತಿರಬೇಕು ನಿಮಗೆ, ನಿಮಗೆಲ್ಲ ಗೊತ್ತಿರುತ್ತೆ. ದೇವೇಗೌಡರ ಪ್ರಧಾನ ಕಾರ್ಯದರ್ಶಿ ಆಗಿರ್ತಾರೆ. ಮುಂದಕ್ಕೆ ನೋಡಿ, ಹುದ್ದೆಗೆ ರಾಜೀನಾಮೆ ನೀಡುತ್ತಾರೆ. ಗುಜರಾತ್ ಸರ್ಕಾರ ಅವರನ್ನು ಗೋವಾದ ರಾಜ್ಯಪಾಲರನ್ನಾಗಿ ನೇಮಿಸುತ್ತದೆ. ಆದರೆ ಅವರು ಆ ಸ್ಥಾನದಲ್ಲಿ ಅತ್ಯಲ್ಪ ಕಾಲದಲ್ಲಷ್ಟೇ ಇರಲು ಸಾಧ್ಯವಾಗುತ್ತದೆ. ಏಕೆಂದರೆ ವಾಜಪೇಯಿ ಪ್ರಧಾನಿಯಾದ ಕೂಡಲೇ ಅವರು ರಾಜೀನಾಮೆ ಕೊಡಬೇಕಾಗುತ್ತದೆ. ಇದಾದ ಮೇಲೆ ಸತೀಶ್ ಚಂದ್ರನ್ ತಮ್ಮ ಸಹಜ ಸ್ವಭಾವಕ್ಕನುಗುಣವಾಗಿ ತಮ್ಮ ಸುದೀರ್ಘ ಮತ್ತು ವಿಶಿಷ್ಟ ವೃತ್ತಿ ಜೀವನದಲ್ಲಿ ತೆರೆಮರೆಯಲ್ಲೇ ಇರಲು ಇಷ್ಟಪಡ ಇಷ್ಟಪಟ್ಟಂತೆ ತಮ್ಮ ವಿಶ್ರಾಂತ ಜೀವನದ ಇನ್ನುಳಿದ ವರ್ಷಗಳನ್ನು ಕೂಡ ಸಾರ್ವಜನಿಕ ಬದುಕಿನಿಂದ ದೂರವಾಗಿ ಕಳೆಯುತ್ತಾರೆ. ಚಂದ್ರನ್ ಸೆಪ್ಟೆಂಬರ್ ಎರಡು ಎರಡು ಸಾವಿರದ ಒಂಬತ್ತರಲ್ಲಿ ಮುಂಜಾನೆ ತಮ್ಮ ಬೆಂಗಳೂರಿನ ಮನೆಯಲ್ಲಿ ನಿಧನರಾದರು. ಅವರ ಅಪೇಕ್ಷೆಯಂತೆ ಅವರ ಕುಟುಂಬವು ಅವರ ಅಂತ್ಯ ಸಂಸ್ಕಾರವನ್ನು ತೀರ ಸರಳ ಮತ್ತು ಖಾಸಗಿ ರೀತಿಯಲ್ಲಿ ನಡೆಸಲು ನಿರ್ಧರಿಸಿತ್ತು. ಅವರ ನಿಧನ ವಾರ್ತೆಯನ್ನು ಅಧಿಕಾರಿಯೊಬ್ಬರ ಒಬ್ಬರ ಗೌಡರಿಗೆ ಫೋನ್ ಮಾಡಿ ತಿಳಿಸಿದರು. ಗೌಡರು ತಕ್ಷಣವೇ ಹೊರಟು ಚಂದ್ರನ್ ಅವರ ಮನೆ ತಲುಪಿ ಅಂತ್ಯ ಸಂಸ್ಕಾರದ ಜವಾಬ್ದಾರಿಯನ್ನು ತಾವೇ ವಹಿಸಿಕೊಂಡರು. ತಾನು ಒಬ್ಬ ಹಿರಿಯ ಅಣ್ಣನನ್ನು ಕಳೆದುಕೊಂಡಿದ್ದೇನೆ, ಯಾವುದೋ ಒಂದು ವಿದ್ಯುತ್ ಚಿತಾಗಾರದಲ್ಲಿ ಅವರನ್ನು ಬೀಳ್ಕೊಡುವುದು ನನ್ನಿಂದಾಗದು ಎಂದು ಚಂದ್ರನ್ ಅವರ ಇಬ್ಬರು ಪುತ್ರರಿಗೆ ತಿಳಿಸಿದ ಗೌಡರು ಚಂದ್ರನ್ ಅವರಿಗೆ ಸಕಲ ಪೊಲೀಸ್ ಗೌರವ ಸಮರ್ಪಣೆಯಾಗುವಂತೆ ನೋಡಿಕೊಂಡರು. ಜೊತೆಗೆ ಶ್ರೀಗಂಧದ ಕಟ್ಟಿಗೆಯನ್ನು ತರಿಸಿದರು. ಸಿದಿಗೆಗೆ ತಮ್ಮ ಭುಜವನ್ನು ನೀಡಿದರು. ಅವರ ಕೆನ್ನೆಗಳ ಮೇಲೆ ಕಣ್ಣೀರು ಸುರಿಯುತ್ತಲೇ ಇತ್ತು. ಇದಕ್ಕೆ ಈ ಗೌರವದ ವಿದಾಯಕ್ಕೆ ಉನ್ನತ ಅಧಿಕಾರಿಯಾದ ಜೆ ಸಿ ಲಿನ್, ಚಿರಂಜೀವಿ ಸಿಂಗ್ ಮತ್ತು ಮೀನಾಕ್ಷಿ ಮೀನಾಕ್ಷಿ ಸುಂದರಂ ಸಾಕ್ಷಿಯಾಗಿದ್ದರು. ಇವರೆಲ್ಲ ದೇವೇಗೌಡರು ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆದಾಗ ಜೊತೆ ಕೆಲಸ ಮಾಡಿದಂಥ ಅಧಿಕಾರಿಗಳು. ಚಿರಂಜೀವಿ ಸಿಂಗ್ ಹತ್ರ ಕೇಳಿ ದೇವೇಗೌಡರ ಬಗ್ಗೆ ಹೇಳ್ತಾರೆ. ಇವಾಗ ಈಗಲೂ ಇದ್ದಾರೆ, ಬದುಕಿದ್ದಾರೆ ಅವರು. ಸಿಂಗ್ ಅವರ ಮೇಲೆ ಸಿಂಗ್ ಅವರು ಆಮೇಲೆ ನೆನೆಸಿಕೊಳ್ಳುವಂತೆ ಬೇರೆ ಯಾರೂ ಹಾಗೆ ಮಾಡುತ್ತಿರಲಿಲ್ಲ ಮತ್ತು ಬೇರೆ ಯಾರಿಗೂ ಅವರು ಅದನ್ನು ಮಾಡುತ್ತಿರಲಿಲ್ಲ. ಇದನ್ನ ಕುಮಾರಸ್ವಾಮಿ ಅವರು ನೆನೆಸ್ಕೋಬೇಕು. ಇವೆಲ್ಲರನ್ನೂ ಬಿಟ್ಟು ದೂರ ಮಾಡಿ ಮಾಡಿ ಏಕಾಂಗಿಯಾಗಿ ನಮ್ಗೆ ಆ ಪಕ್ಷನ ಆ ಜಾತಿನೂ ಬೇಡ, ಈ ಜಾತಿನೂ ಬೇಡ, ಅವರು ಅನ್ಯಾಯ ಮಾಡ್ರು, ಈ ಈ ಸಮುದಾಯದವ್ರು ಅನ್ಯಾಯ ಮಾಡ್ರು, ನಮ್ಗೆ ಓಟ್ ಹಾಕ್ಲಿಲ್ಲ, ಇದೆಲ್ಲ ರೀ ಮಾಡ್ಬೇಕಾಗಿದ್ದು. ನೀವು ಮರ್ತಂತ ನೇಗಿಲೆಗೆರೆಗಳನ್ನ ನಿಖಿಲ್ ಕುಮಾರಸ್ವಾಮಿಯವರ ಫಸ್ಟ್ ನೀವು ಓದಿ, ಕುಮಾರಸ್ವಾಮಿಯವ್ರು ನೀವು ಓದಿ, ಅವ್ರಿಗೆಲ್ಲ ಕೊಡೋದು. ಓದಿದ್ರೆ, ನೀವು ಅರ್ಥ ಮಾಡ್ಕೊಂಡಿದ್ರೆ ಇವತ್ತು ಈ ಗತಿ ಬರ್ತಿರಲಿಲ್ಲ. ನಮಸ್ಕಾರ.